ಮಾಘಪುರಾಣ ಅಧ್ಯಾಯ 26 26ನೇ ದಿನದ ಪಾರಾಯಣ. ಸುಲಕ್ಷಣ ಮಹಾರಾಜನ ವೃತ್ತಾಂತ. ವಂಗದೇಶವನ್ನು ಸೂರ್ಯವಂಶದ ರಾಜನಾದ ಸುಲಕ್ಷಣ ಮಹಾರಾಜನು ಪರಿಪಾಲಿಸುತ್ತಿದ್ದನು. ಆತನಿಗೆ 100 ಜನ ಹೆಂಡತಿಯರಿದ್ದರು. ಆತ ಮಹಾಧೈರ್ಯವಂತ, ಶಕ್ತಿವಂತ, ಧರ್ಮಪಾಲಕ. ತನ್ನ ಪ್ರಜೆಗಳಿಗೆ ಯಾವುದೇ ರೀತಿಯ ಆಪತ್ತುಗಳು ಎದುರಾದರೂ ತನ್ನದಾಗಿ ಭಾವಿಸಿ ಅದಕ್ಕೆ ತಕ್ಕ ನಿವಾರಣೋಪಾಯಗಳನ್ನು ಮಾಡುತ್ತಿದ್ದ. ಸುಲಕ್ಷಣ ಮಹಾರಾಜ ರಾಜಾಧಿರಾಜನಾದರೂ ಎಷ್ಟೇ ಸಂಪತ್ತು ಉಳ್ಳವನಾಗಿದ್ದರೂ ಏನು ಪ್ರಯೋಜನ? ನಾ ಪುತ್ರ ಗತಿ ನಾಸ್ತಿ ಎಂಬಂತೆ ಪುತ್ರ ಸಂತಾನವಿಲ್ಲದೆ ಇದ್ದುದರಿಂದ ತನಗೆ ಸದ್ಗತಿ ಇಲ್ಲವಲ್ಲ, ಅಲ್ಲದೆ ತನ್ನ ವಂಶವು ಹೇಗೆ ಅಭಿವೃದ್ಧಿ ಹೊಂದುವುದು, ತನ್ನೊಂದಿಗೆ ವಂಶ ನಿರ್ವಂಶವಾಗಿ ಬಿಡುವುದೇ ಎಂದು ಕೊರಗುತ್ತಿದ್ದನು. ಒಂದು ದಿನ ಆತ ತನ್ನ ರಥವನ್ನೇರಿ ನೈಮಿಷಾರಣ್ಯದಲ್ಲಿ ಮಹಾ ತಪಸ್ವಿಗಳಿರುವ ಪ್ರದೇಶಕ್ಕೆ ಹೋದನು. ಅಲ್ಲಿ ತಪೋಧನರೆಲ್ಲರೂ ತಪಸ್ಸನ್ನು ಮಾಡುತ್ತಿದ್ದರು. ಸುಲಕ್ಷಣ ಮಹಾರಾಜನು ಅವರಿಗೆ ನಮಸ್ಕರಿಸಿ ಹೀಗೆಂದನು: ಮುನಿಶ್ರೇಷ್ಠರೇ, ನಾನು ವಂಗದೇಶಾಧಿಪತಿ. ನನ್ನನ್ನು ಸುಲಕ್ಷಣ ಎನ್ನುತ್ತಾರೆ. ನನಗೆ 100 ಜನ ಮಡದಿಯರು. ಆದರೇನು, ಒಂದು ಸಂತಾನವಾದರೂ ಆಗಲಿಲ್ಲ. ನನಗೆ ಪುತ್ರ ಸಂತಾನವಾಗುವಂತೆ ಆಶೀರ್ವದಿಸಿ ಎಂದು ಅಂಜಲಿಬದ್ಧನಾಗಿ ಪ್ರಾರ್ಥಿಸಿದನು. ಮಹಾರಾಜನ ಮಾತಿಗೆ ಋಷಿಶ್ರೇಷ್ಠರೆಲ್ಲ ಅನುಕಂಪಗೊಂಡು, ರಾಜ, ನೀನು ಸಂತಾನಹೀನನಾಗುವುದಕ್ಕೆ ಕಾರಣವೇನೆಂದರೆ ಪೂರ್ವಜನ್ಮದಲ್ಲಿ ನೀನು ಸೌರಾಷ್ಟ್ರವನ್ನು ಆಳುತ್ತಿದ್ದೆ. ಆ ಜನ್ಮದಲ್ಲಿ ಒಂದು ಮಾಘಮಾಸ ಸ್ನಾನವನ್ನು ಮಾಡಲಿಲ್ಲ, ಒಂದು ದಾನವನ್ನಾದರೂ ಕೊಡಲಿಲ್ಲ. ಕೇವಲ ಒಬ್ಬ ಬ್ರಾಹ್ಮಣನಿಗೆ ಕುಂಬಳಕಾಯಿ ದಾನ ಮಾಡಿದ್ದರೂ ಸಹ ಈ ಜನ್ಮದಲ್ಲಿ ಪುತ್ರ ಸಂತತಿ ಆಗುತ್ತಿತ್ತು. ಯಾರು ಮಾಘಮಾಸದಲ್ಲಿ ಶುದ್ಧ ಸಪ್ತಮಿಯ ದಿನ ಕುಷ್ಮಾಂಡ ದಾನವನ್ನು ಮಾಡುವರೋ ಅವರಿಗೆ ಖಂಡಿತವಾಗಿಯೂ ಪುತ್ರ ಸಂತಾನವಾಗುತ್ತದೆ. ಇದರಲ್ಲಿ ಯಾವ ಅನುಮಾನವೂ ಇಲ್ಲ ಎಂದು ಹೇಳಿ ಒಂದು ಫಲವನ್ನು ಮಂತ್ರಿಸಿ ರಾಜನಿಗೆ ಕೊಟ್ಟು, ಇದನ್ನು ನಿನ್ನ ಮಡದಿಗೆ ಸೇವಿಸುವಂತೆ ತಿಳಿಸು ಎಂದು ಹೇಳಿದರು. ರಾಜನು ಫಲವನ್ನು ಮಹಾಭಾಗ್ಯವೆಂದು ಕಣ್ಣಿಗೊತ್ತಿಕೊಂಡು ಅರಮನೆಗೆ ಹೋದನು. ಪತಿಯ ಬರುವಿಕೆಯನ್ನು ಕಂಡ ಪಟ್ಟ ಮಹಿಷಿಯರೆಲ್ಲರೂ ಎದುರುಗೊಂಡು ಮಂಗಳಾರತಿ ಮಾಡಿ ಆಯಾಸ ಪರಿಹರಿಸಿದರು. ರಾಜನು ತಾನು ತಂದಿರುವ ಮಂತ್ರಫಲದ ಕುರಿತು ಹೇಳಿ ಭೋಜನಾನಂತರ ಸೇವಿಸುವಂತೆ ಹೇಳಿ ತನ್ನ ಕೊಠಡಿಯಲ್ಲಿ ಜೋಪಾನ ಮಾಡಿ ತಾನೂ ಭೋಜನಕ್ಕೆ ಪತ್ನಿಯರೊಂದಿಗೆ ಹೊರಟು ಹೋದನು. 100 ಮಡದಿಯರಲ್ಲಿ ಕಡೆಯ ಪತ್ನಿಗೆ ಅತಿಯಾಸೆ ಉಂಟಾಗಿ ಫಲವೆಲ್ಲವನ್ನೂ ತಾನೇ ತಿನ್ನಬೇಕೆಂದು ಉದ್ದೇಶಿಸಿ ರಹಸ್ಯ ಮಾರ್ಗದ ಮೂಲಕ ರಾಜನ ಮಲಗುವ ಕೋಣೆಗೆ ಹೋಗಿ ಆ ಫಲವನ್ನು ಸೇವಿಸಿ ಏನನ್ನೂ ಅರಿಯದವಳಂತೆ ಎಲ್ಲರೊಡನೆ ಸೇರಿ ಅಡ್ಡಾಡುತ್ತಿದ್ದಳು. ಸುಲಕ್ಷಣ ಮಹಾರಾಜ ಆತನ ಮಡದಿಯರು ಭೋಜನ ಮಾಡಿ ಮಂತ್ರಿಸಿದ ಫಲದ ಬಳಿ ಬಂದರು. ಬಂಗಾರದ ತಟ್ಟೆಯಲ್ಲಿ ಇಟ್ಟಿದ್ದ ಫಲ ಕಾಣಿಸಲಿಲ್ಲ. ರಾಜನಿಗೆ ಎಲ್ಲಿಲ್ಲದ ಕೋಪ ಬಂದು ಸಿಂಹಗರ್ಜನೆ ಮಾಡಲು ಎಲ್ಲರೂ ತಮಗೇನೂ ತಿಳಿದಿಲ್ಲವೆಂದು ಪ್ರಮಾಣ ಮಾಡಿ ಹೇಳಿದರು. ತುಂಬ ಕಷ್ಟಪಟ್ಟು ಮಹಾಮುನಿಗಳ ಅನುಗ್ರಹದಿಂದ ಗಳಿಸಿದ ಮಂತ್ರಫಲವು ಕೈಯಾರೆ ಕಳೆದುಕೊಂಡೆನಲ್ಲ ಎಂದು ಕೊರಗುತ್ತಾ ರಾಜ ಮಂಚ ಹಿಡಿದ. ಮಂತ್ರಫಲವನ್ನು ತಿಂದ ಕಿರಿಯ ಹೆಂಡತಿ ಗಂಡನ ಬಳಿಗೆ ಬಂದ ನಾಥ, ನನ್ನ ಆಸೆಯಿಂದಾಗಿ ಆ ಫಲವನ್ನು ನಾನೇ ತಿಂದುಬಿಟ್ಟೆ, ಕ್ಷಮಿಸು ಎಂದು ಬೇಡಿಕೊಂಡಳು. ಆಗ ರಾಜ ಸ್ವಲ್ಪ ತೃಪ್ತಿಗೊಂಡ. ವಂಶೋದ್ಧಾರಕ ಎಲ್ಲಾದರೂ ಹುಟ್ಟಬಲ್ಲ ಎಂದು ಸಮಾಧಾನ ಮಾಡಿಕೊಂಡ. ಆಕೆಯನ್ನು ಅಕ್ಕರೆಯಿಂದ ನೋಡಿದ. ಕನಿಷ್ಠ ಪತ್ನಿ ಗರ್ಭವತಿಯಾಗಿ ನವಮಾಸ ತುಂಬಲು ಉಳಿದ ಪತ್ನಿಯರು ಅಸೂಯೆಯಿಂದ ಸಹಿಸಲಾರದೆ ಹೋದರು. ಆಕೆ ಪುತ್ರವತಿಯಾದಲ್ಲಿ ರಾಜ ತಮ್ಮನ್ನು ನೋಡುವುದಿಲ್ಲವೆಂದು ಯೋಚನೆ ಮಾಡಿ ಆಕೆಯ ಗರ್ಭ ಕೆಡುವಂತೆ ಆಕೆ ಸೇವಿಸುವ ಆಹಾರದಲ್ಲಿ ಔಷಧವನ್ನು ಬೆರೆಸಿಟ್ಟರು. ವರಪುತ್ರನು ಹುಟ್ಟುತ್ತಿದ್ದಾನೆ. ಆದ್ದರಿಂದ ಗರ್ಭದಲ್ಲಿನ ಶಿಶುವಿಗೆ ಯಾವ ಅಪಾಯವೂ ಉಂಟಾಗಲಿಲ್ಲ. ಆದರೆ ಔಷಧದ ತೀವ್ರತೆಯಿಂದ ಆಕೆಗೆ ಹುಚ್ಚು ಹಿಡಿಯಿತು. ಆ ಹುಚ್ಚಿನಿಂದಾಗಿ ಒಂದು ದಿನ ರಾತ್ರಿ ಆಕೆ ಕಾಡಿಗೆ ಹೋಗಿಬಿಟ್ಟಳು. ಆಕೆ ತುಂಬು ಗರ್ಭವತಿಯಾಗಿದ್ದರಿಂದ ಆ ಕಾಡಿನಲ್ಲಿ ಒಂದು ಬಂಡೆಗಲ್ಲಿನ ಮೇಲೆ ಗಂಡು ಮಗುವಿಗೆ ಜನ್ಮವಿತ್ತಳು. ಆಕೆ ಹೆತ್ತ ಕಡೆ ಒಂದು ಹುಲಿ ಕಾಯುತ್ತಿದ್ದುದರಿಂದ ಅದು ತಕ್ಷಣ ಹೆರಿಗೆ ವಾಸನೆಯ ಸುಳಿವರಿತು ಬಂದು ಆಕೆಯನ್ನು ಕೊಂದು ತಿಂದು ಹಾಕಿಬಿಟ್ಟಿತು. ಎಳೆ ಮಗು ರಕ್ತದ ಕಲೆಗಳಿಂದ ಅನಾಥವಾಗಿ ಅಳುತ್ತಿತ್ತು. ರಾಜಹಂಸಗಳು ಆಹಾರಕ್ಕಾಗಿ ತಿರುಗಾಡುತ್ತಾ ಆ ರಾಜ ಶಿಶುವನ್ನು ನೋಡಿ ಬಳಿ ಬಂದು ರೆಕ್ಕೆಗಳಿಂದ ಆ ಕಂದನ ತೇವವನ್ನಾರಿಸಿ ಅವುಗಳ ಮೂಗಿನಿಂದ ಮೃದುವಾದ ಹುಲ್ಲು ತಂದು ಹಾಸಿ ಅದರ ಮೇಲೆ ಮಲಗಿಸಿದವು. ಆ ಕಂದನಿಗೆ ಜೇನು ಹಣ್ಣುಗಳನ್ನು ತಿನ್ನಿಸುತ್ತಾ ಒಂದು ವರ್ಷದವರೆಗೂ ಬೆಳೆಸಿದವು. ಬೇಸಿಗೆ ಕಾಲ ಬರುತ್ತಿದ್ದುದರಿಂದ ಅಲ್ಲಿ ಅವುಗಳಿಗೆ ನೀರು ಸಿಗದಿದ್ದರಿಂದ ಬಾಲಕನನ್ನು ತೆಗೆದುಕೊಂಡು ಸ್ವಲ್ಪ ದೂರದಲ್ಲಿದ್ದ ತಮ್ಮ ಜಾತಿಯ ಹಂಸಗಳಿಗೆ ಒಪ್ಪಿಸಿ ಹೊರಟು ಹೋದವು. ಆ ಹಂಸಗಳು ಆ ಬಾಲಕನಿಗೆ ಬೇಕಾದ ಹಣ್ಣು, ಜೇನು, ರಸ ಮುಂತಾದವುಗಳನ್ನು ತಂದು ಬೆಳೆಸುತ್ತಿದ್ದಾಗ ಓರ್ವ ತಪಸ್ವಿ ತನ್ನ ಇಬ್ಬರು ಮಡದಿಯರೊಂದಿಗೆ ಬಂದು ಆ ಕೊಳದಲ್ಲಿ ಸ್ನಾನ ಮಾಡಿ ಉಡುಪುಗಳನ್ನು ಬದಲಾಯಿಸಿಕೊಳ್ಳುತ್ತಿದ್ದಾಗ ಹಂಸಗಳೊಂದಿಗೆ ಕೂಡಿ ತಪ್ಪು ಹೆಜ್ಜೆಗಳನ್ನು ಹಾಕುತ್ತಾ ಕೊಳದ ಬಳಿಗೆ ಬರುತ್ತಿದ್ದ ಬಾಲಕನನ್ನು ನೋಡಿ ಅಕ್ಕರೆ ಉಂಟಾಗಿ ತಮ್ಮ ಜೊತೆಗೆ ಕರೆದೊಯ್ದರು. ರಾಜಕುಮಾರನು ಅವರ ಆಶ್ರಮದಲ್ಲಿ 3 ವರ್ಷಗಳನ್ನು ಕಳೆದನು. ಸ್ವಲ್ಪ ಸ್ವಲ್ಪ ಮಾತುಗಳು ಬರುತ್ತಿವೆ. ಅವನನ್ನು ನೋಡಿ ನನ್ನ ಸವತಿ ಮಗ ಎಂದು ಹಿರಿಯ ಮಡದಿಗೆ ಅಸೂಯೆ ತಲೆದೋರಿತು. ಮಗು ಸಾಯಂಕಾಲ ಸಮಯದಲ್ಲಿ ಆಟವಾಡುತ್ತಿದ್ದಾಗ ಅವನನ್ನು ಎತ್ತಿಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬಂದಳು. ಗಂಡ ಬಂದು ಮಗುವೆಲ್ಲಿ ಎಂದು ಕೇಳಿದರೂ ನಿಜ ಹೇಳಲಿಲ್ಲ ಆ ದುಷ್ಟ ಹೆಂಗಸು. ಇಲ್ಲಿಗೆ 26ನೇ ಅಧ್ಯಾಯ ಸಮಾಪ್ತವು.